ಸ್ನೇಹಿತರೆ, ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ಪೂಜೆಗೆ ವಿಶಿಷ್ಟವಾದಂಥ ಪುಣ್ಯ ಫಲಿತಾಂಶ ಲಭಿಸುತ್ತೆ. ಮಾರ್ಗಶಿರ ಮಾಸದಲ್ಲಿ ಬರುವ ಬಹುಳ ಏಕಾದಶಿಯನ್ನು ಸಫಲ ಏಕಾದಶಿ ಅಂತ ಕರೀತಾರೆ. ಈ ಏಕಾದಶಿ ದಿನ ವಿಷ್ಣುವನ್ನ ಪೂಜಿಸೋದ್ರಿಂದ ಸಕಲ ಕಷ್ಟಗಳು ಕೂಡ ನಿವಾರಣೆಯಾಗಿ ಅದೃಷ್ಟ ಐಶ್ವರ್ಯ ಒಲಿದು ಬರುತ್ತದೆ. ಡಿಸೆಂಬರ್ 26ನೇ ತಾರೀಕು ಗುರುವಾರ, ಅಂದರೆ ನಾಳೆ ಸಫಲ ಏಕಾದಶಿ ಇದೆ. ಮಾರ್ಗಶಿರ ಮಾಸದಲ್ಲಿ ಬರುವ ಗುರುವಾರ ಲಕ್ಷ್ಮೀ ವಾರವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಲಕ್ಷ್ಮೀ ಗುರುವಾರದ ದಿನ ಏಕಾದಶಿ ಬಂದಿರುವುದು ಬಹಳ ವಿಶೇಷವಾದದ್ದು. ಈ ಏಕಾದಶಿಯ ಪೂಜೆಯ ಮಹತ್ವವನ್ನು ಪರಶಿವನು ಸ್ವಯಂ ಪಾರ್ವತೀ ದೇವಿಗೆ ಹೇಳಿದರೆಂದು ಪದ್ಮಪುರಾಣದಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಈ ಶಕ್ತಿವಂತವಾದ ಏಕಾದಶಿಯ ದಿನ ವಿಷ್ಣು ಸ್ವರೂಪವಾದ ವೆಂಕಟೇಶ್ವರ ಸ್ವಾಮಿಯನ್ನ ಹೇಗೆ ಪೂಜಿಸಬೇಕು, ಅನುಸರಿಸಬೇಕಾದ ನಿಯಮಗಳಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸೆಂಬರ್ 26 ಗುರುವಾರದ ದಿನ, ಅಂದರೆ ನಾಳೆ ಸಫಲ ಏಕಾದಶಿಯ ದಿನ. ಯಾರಾದರೂ ಸರಿಯೇ ಈ ದಿನ ವೆಂಕಟೇಶ್ವರ ಸ್ವಾಮಿಯನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಾರೋ ಅಂಥವರಿಗೆ 500 ವರ್ಷ ತಪಸ್ಸು ಮಾಡಿದಂಥ ಪುಣ್ಯ ಫಲಿಸುತ್ತದೆ ಎಂದು ಪುರಾಣದಲ್ಲಿ ಹೇಳಲಾಗಿದೆ. ಹಾಗಾಗಿ ಪವಿತ್ರವಾದ ದಿನ ಪ್ರತಿಯೊಬ್ಬರೂ ವಿಷ್ಣು ಮೂರ್ತಿಯನ್ನ ಪೂಜಿಸಿ ಸ್ವಾಮಿಯವರ ಅನುಗ್ರಹ ಪಡೆದುಕೊಳ್ಳಿ. ಈ ಲಕ್ಷ್ಮೀ ವಾರವಾದ ಏಕಾದಶಿಯ ದಿನ ಸ್ತ್ರೀಯರು ಶೀಘ್ರವಾಗಿ ನಿದ್ರೆಯಿಂದ ಎದ್ದು ಅಂಗಳ ಮತ್ತು ಮನೆಯನ್ನೆಲ್ಲ ಶುಭ್ರಗೊಳಿಸಿಕೊಳ್ಳಿ. ತಲೆ ಸ್ನಾನವನ್ನ ಮಾಡ್ಕೊಳ್ಳಿ. ತಲೆ ಸ್ನಾನ ಮಾಡುವಾಗ ಒಂದೆರಡು ಲವಂಗವನ್ನ ಸೇರಿಸಿ ಸ್ನಾನ ಮಾಡಿದ್ರೆ ಎಂತಹದ್ದೇ ದೋಷಗಳಿದ್ರೂ ಕೂಡ ನಿವಾರಣೆಯಾಗುತ್ತೆ. ಮುಖ್ಯವಾಗಿ ಗ್ರಹ ಸಂಬಂಧಿತ ದೋಷಗಳು, ದೃಷ್ಟಿ ದೋಷಗಳು ನಿವಾರಣೆಯಾಗತ್ತೆ. ಏಕಾದಶಿಯ ದಿನ ತಲೆ ಸ್ನಾನ ಮಾಡುವವರು ತಲೆಗೆ ಶಾಂಪುವನ್ನ ಹಾಕಿಕೊಳ್ಬಾರ್ದು. ಸ್ನಾನವನ್ನ ಮುಗಿಸಿ ಮನೆಯ ಒಳಗೆ ಸ್ವಲ್ಪ ಅರಿಶಿಣದ ನೀರನ್ನ ಪ್ರೋಕ್ಷಿಸಿಕೊಂಡು ಹೊಸ್ತಿಲ ಪೂಜೆಯನ್ನ ಮಾಡ್ಕೊಳ್ಳಿ. ಮನೆಯ ಮುಖ್ಯ ದ್ವಾರದ ಬಳಿ ಯಾರು ತುಳಿಯದಂತೆ ನೋಡಿಕೊಂಡು ಒಂದು ಅಷ್ಟದಳ ಪದ್ಮರಂಗೋಲಿಯನ್ನ ಬಿಡಿಸಿ. ಅಷ್ಟದಳ ಪದ್ಮರಂಗೋಲಿ ಎಂದರೆ ಲಕ್ಷ್ಮೀ ದೇವಿಗೆ ಬಹಳ ಪ್ರಿಯವಾದಂಥದ್ದು. ಹಾಗಾಗಿ ಈ ರಂಗೋಲಿಯನ್ನ ಬಿಡಿಸಿ. ಹಾಗೆ ಪೂಜಾ ಮಂದಿರವನ್ನ ಶುಭ್ರಗೊಳಿಸಿಕೊಂಡು ಲಕ್ಷ್ಮೀ ವೆಂಕಟೇಶ್ವರರ ಫೋಟೋವನ್ನ ಶುಭ್ರಗೊಳಿಸಿಕೊಂಡು ಗಂಧವನ್ನು ಹಚ್ಚಿ ಕುಂಕುಮ ಮತ್ತು ಅರಿಶಿಣದ ಬೊಟ್ಟುಗಳನ್ನು ಇಟ್ಟು ಹೂವುಗಳಿಂದ ಅಲಂಕರಿಸಿ. ಗುಲಾಬಿ ಹೂವಿಂದ ಪೂಜಿಸಿದರೆ ಬಹಳ ಒಳ್ಳೆಯದು. ಮುಖ್ಯವಾಗಿ ಏಕಾದಶಿಯ ದಿನ ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ತುಳಸಿ ಮಾಲೆಯಿಂದ ಅಲಂಕರಿಸಿ. ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ಮಾಲೆ ಸಮರ್ಪಿಸಿದರೆ ವೆಂಕಟೇಶ್ವರರ ಅನುಗ್ರಹದಿಂದ ನೀವು ಬೇಡಿಕೊಂಡಿದ್ದೆಲ್ಲ ಕೂಡ ನೆರವೇರುತ್ತೆ. ನೀವು ಊಹಿಸದಷ್ಟು ಐಶ್ವರ್ಯ ನಿಮ್ಮ ಕುಟುಂಬಕ್ಕೆ ಲಭಿಸುತ್ತದೆ. ಸಾಲದ ಸಮಸ್ಯೆ ಇರುವವರು ಕೂಡ ಈ ಸಾಲದ ಸಮಸ್ಯೆಯಿಂದ ಹೊರಬರ್ಬೋದು ಅಂತ ಹೇಳಲಾಗುತ್ತೆ. ಸಾಲದ ಸಮಸ್ಯೆ ಇರುವಂಥವರಿಗೆ ಒಂದು ಅದ್ಭುತವಾದಂಥ ಪರಿಹಾರ ಕೂಡ ಇದೆ ಸ್ನೇಹಿತರೆ. ಈ ದಿನ 11 ಏಲಕ್ಕಿಯನ್ನು ತೆಗೆದುಕೊಂಡು ಒಂದು ಮಾಲೆಯನ್ನಾಗಿ ಮಾಡಿ. ಈ ಮಾಲೆಯನ್ನು ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ಹಾಕಿ ಹೀಗೆ ಮಾಡೋದ್ರಿಂದ ಸಾಲ ಬಾಧೆ ನಿವಾರಣೆ ಆಗುತ್ತೆ. ಹಣದ ಸಮಸ್ಯೆ ಅನ್ನೋದು ಜೀವನದಲ್ಲಿ ಬರೋದಿಲ್ಲ ಅಂತ ಹೇಳ್ತಾರೆ. ಒಂದೊಂದು ಏಲಕ್ಕಿಯನ್ನು ಕೋಣಿಸುವಾಗಲೂ ಕೂಡ ನಿಮ್ಮ ಒಂದು ಸಂಕಲ್ಪವನ್ನು ಹೇಳ್ಕೊಂಡು ಅದನ್ನು ಕೋಣಿಸ್ಬಿಟ್ಟು ಅನಂತರವಾಗಿ ನೀವು ವೆಂಕಟೇಶ್ವರ ಸ್ವಾಮಿ ಫೋಟೋಕ್ಕೆ ಈ ಒಂದು ಹಾರವನ್ನು ಹಾಕಿ ಭಕ್ತಿಯಿಂದ ಬೇಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಈ ಒಂದು ಏಕಾದಶಿಯ ದಿನ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು. ಅದರಲ್ಲೂ ಮುಖ್ಯವಾಗಿ ತಂಬಿಟ್ಟಿನ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಎಲ್ಲ ದೀಪಗಳಿಗಿಂತ ತಂಬಿಟ್ಟಿನ ದೀಪ ಬಹಳ ಶ್ರೇಷ್ಠವಾದದ್ದು. ಆದ್ದರಿಂದ ಈ ಪವಿತ್ರವಾದ ಏಕಾದಶಿಯ ದಿನ ಅಕ್ಕಿ ಹಿಟ್ಟಿನಿಂದ ಈ ಒಂದು ದೀಪವನ್ನು ಮಾಡಿ. ಈ ದೀಪ ಮಾಡೋದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೆ ಬೆಲ್ಲದ ನೀರು, ಸ್ವಲ್ಪ ಅರಿಶಿಣವನ್ನು ಸೇರಿಸಿ ಯಾವುದಾದ್ರೂ ಸುಗಂಧ ದ್ರವ್ಯವನ್ನು ಕೂಡ ಸೇರಿಸ್ಕೊಂಡು ಮಾಡ್ಕೊಳ್ಬಹುದು. ಈ ಒಂದು ದೀಪವನ್ನು ಮಾಡಿದ ನಂತರ ಅದಕ್ಕೂ ಕೂಡ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಹಸುವಿನ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ 5 ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಿಕೊಳ್ಳಿ. ದೀಪಕ್ಕೆ ನಮಸ್ಕರಿಸಿ ಓಂ ಗೋವಿಂದಾಯ ನಮಃ ಎನ್ನುವ ಮಂತ್ರವನ್ನು 21 ಬಾರಿ ಜಪಿಸಿ ನೈವೇದ್ಯಕ್ಕೆ ಹಸಿ ಹಸುವಿನ ಹಾಲನ್ನು ಇಡಿ. ಇಲ್ಲದೇ ಇದ್ದರೆ ಬೆಲ್ಲದ ತುಂಡನ್ನು ಕೂಡ ನೀವು ಸಮರ್ಪಿಸ್ಬೋದು. ಕೊನೆಗೆ ಲಕ್ಷ್ಮೀ ವೆಂಕಟೇಶ್ವರರಿಗೆ ಆರತಿ ಮಾಡಿ ನಿಮ್ಮ ಕಷ್ಟಗಳೆಲ್ಲ ದೂರವಾಗಲಿ ಎಂದು ಬೇಡಿಕೊಂಡು ನಮಸ್ಕಾರ ಮಾಡಿಕೊಳ್ಳಿ. ತಲೆಯ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿಕೊಂಡು ಈ ಒಂದು ಪೂಜೆಯನ್ನು ಸಮಾಪ್ತಿ ಮಾಡಿ. ಸಫಲ ಏಕಾದಶಿಯ ದಿನ ಬ್ರಹ್ಮಾದಿ ದೇವತೆಗಳು ವಿಷ್ಣು ಲೋಕದಲ್ಲಿ ಸೇರಿರುತ್ತಾರೆ. ವಿಷ್ಣುವಿನ ಕೀರ್ತನೆಗಳನ್ನು ಹೇಳಿ ಕರ್ಪೂರದ ಆರತಿ ಮಾಡಿ ವಿಷ್ಣುವನ್ನು ಪೂಜಿಸುತ್ತಾರೆ. ಆದ್ದರಿಂದ ಈ ಏಕಾದಶಿಯ ದಿನ ವಿಷ್ಣು ಸ್ವರೂಪವಾದ ವೆಂಕಟೇಶ್ವರ ಸ್ವಾಮಿಗೆ ಆರತಿ ಮಾಡಿದರೆ ಅಕಾಲ ಮೃತ್ಯು ದೋಷಗಳೆಲ್ಲ ತೊಲಗಿ ಹೋಗುತ್ತವೆ. ಅಲ್ಲದೆ ಏಕಾದಶಿಯ ದಿನ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ಕಷ್ಟಗಳನ್ನು ತೊಲಗಿಸಿಕೊಳ್ಳಿ.
ಏಕಾದಶಿಯ ದಿನ ಸಾಯಂಕಾಲ ಸಮಯದಲ್ಲಿ ಮನೆಯ ಮುಖ್ಯ ದ್ವಾರದಲ್ಲಿ ತಪ್ಪದೆ ದೀಪ ಬೆಳಗಿಸಿ. ಏಕಾದಶಿ ದಿನ ಬೆಳಗಿಸುವ ದೀಪದಿಂದ ನಮ್ಮ ಮನೆಗೆ ಲಕ್ಷ್ಮೀ ಕಟಾಕ್ಷ ಲಭಿಸುತ್ತದೆ. ಈ ಏಕಾದಶಿಯ ದಿನ ಮನೆಯಲ್ಲಿ ಪೂಜೆ ಮುಗಿದ ನಂತರ ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಂಡು ಆ ನಿಂಬೆ ಹಣ್ಣಿಗೆ ಸ್ವಲ್ಪ ಕುಂಕುಮದ ಬೊಟ್ಟನ್ನು ಇಟ್ಟು ನಿಮ್ಮ ಪೂಜಾ ಮಂದಿರದಲ್ಲಿರುವ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದೆ ಇಟ್ಟು ಆ ನಿಂಬೆ ಹಣ್ಣಿಗೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಪ್ರೋಕ್ಷಿಸಿ ನಮಸ್ಕಾರ ಮಾಡಿಕೊಳ್ಳಿ. ನಂತರ ಈ ನಿಂಬೆಕಾಯನ್ನು ತೆಗೆದುಕೊಂಡು ಒಂದು ಬಟ್ಟೆಯಲ್ಲಿ ಮೂಟೆ ಕಟ್ಟಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ. ಏಕಾದಶಿಯ ದಿನ ಹೀಗೆ ಯಾರು ಮಾಡುತ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮೀ ದೇವಿ ತಾಂಡವವಾಡುತ್ತಾಳೆ. ನಿಮ್ಮ ಮನೆಯಲ್ಲಿರುವ ಕಷ್ಟಗಳೆಲ್ಲ ತೊಲಗಿ ಹೋಗುತ್ತವೆ. ಈ ಸಫಲ ಏಕಾದಶಿಯ ದಿನ ಶ್ರೀಹರಿ ಮತ್ತು ಲಕ್ಷ್ಮಿಯನ್ನ ಯಾರೆಲ್ಲ ಪೂಜಿಸುತ್ತಾರೋ ಅಂಥವರಿಗೆ ಒಳ್ಳೆಯ ಆರೋಗ್ಯ ಮತ್ತು ಧನಲಾಭವಾಗುತ್ತದೆ. ಹಾಗೆಯೇ ಈ ಸಫಲ ಏಕಾದಶಿಯ ದಿನ ನಾವು ಮಾಡುವಂಥ ಪೂಜಾ ಕಾರ್ಯಗಳಿಂದ ಸಕಲ ಪಾಪಗಳು ಕೂಡ ನಿವಾರಣೆಯಾಗುತ್ತದೆ. ಈ ದಿನ ಮಾಡುವಂಥ ಉಪವಾಸದಿಂದ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ಸಕಲ ಐಶ್ವರ್ಯವೂ ದೊರೆಯುತ್ತದೆ ಎಂದು ಶ್ರೀಕೃಷ್ಣನು ಪಾಂಡವರಿಗೆ ಹೇಳಿದ ಕಥೆಗಳಿವೆ. ಉಪವಾಸ ಇರಲು ಸಾಧ್ಯವಾಗದೆ ಇರುವವರು ಈರುಳ್ಳಿ ಬೆಳ್ಳುಳ್ಳಿಯನ್ನ ತಿನ್ನಬಾರದು. ಏಕಾದಶಿಯ ದಿನ ಸಾಯಂಕಾಲ ಉಪ್ಪನ್ನು ತಿನ್ನಬಾರದು. ಏಕಾದಶಿಯ ದಿನ ಉಪ್ಪು ತಿಂದರೆ ಅನಾರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ಮುಖ್ಯವಾಗಿ ಈ ಏಕಾದಶಿಯ ದಿನ ತುಳಸಿ ಗಿಡ ಪೂಜಿಸುವವರಿಗೆ ಕೋಟಿ ಜನ್ಮದ ಪುಣ್ಯ ಲಭಿಸುತ್ತದೆ. ತುಳಸಿ ಗಿಡದ ಮುಂದೆ ದೀಪ ಬೆಳಗಿಸಿ ತುಳಸಿಗೆ ನಮಸ್ಕಾರ ಮಾಡಿಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಯಾವುದೇ ಕೋರಿಕೆ ಇದ್ದರೂ ಅದು ಖಚಿತವಾಗಿ ನೆರವೇರುತ್ತದೆ. ನಿಮ್ಮ ಮನೆಯು ಐಶ್ವರ್ಯದಿಂದ ತುಂಬಿ ಹೋಗುತ್ತದೆ. ಈ ಶಕ್ತಿವಂತವಾದ ಏಕಾದಶಿಯ ದಿನ ವಿಷ್ಣುಮೂರ್ತಿಯು ಅರಳಿ ಮರಕ್ಕೆ ನಿವೇಶಿಸುತ್ತಾರೆ ಎನ್ನಲಾಗುತ್ತೆ. ಹಾಗಾಗಿ ಈ ದಿನ ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕಿದರೆ ವಿಷ್ಣು ದೇವರ ಆಶೀರ್ವಾದ ಲಭಿಸುತ್ತದೆ. ಹಾಗೆ ಈ ಏಕಾದಶಿಯ ದಿನ ದೇವಾಲಯ ಅಂದರೆ ವಿಷ್ಣು ದೇವಾಲಯಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿದರೆ ಬಹಳ ಒಳ್ಳೆಯದು. ಹಾಗೆ ಈ ಸಫಲ ಏಕಾದಶಿಯ ದಿನ ಐಶ್ವರ್ಯ ದೀಪವನ್ನು ಬೆಳಗಿಸಿದರೆ ಸಕಲ ಐಶ್ವರ್ಯವೂ ಲಭಿಸುತ್ತದೆ. ಈ ಉಪ್ಪಿನ ದೀಪವನ್ನು ಐಶ್ವರ್ಯ ದೀಪವೆನ್ನುತ್ತಾರೆ. ಏಕಾದಶಿಯ ದಿನ ಹಳದಿ ಬಟ್ಟೆಯನ್ನು ನಾವು ಧರಿಸೋದ್ರಿಂದ ಗ್ರಹ ದೋಷಗಳು ನಿವಾರಣೆಯಾಗುತ್ತೆ. ಈ ಪವಿತ್ರ ಏಕಾದಶಿಯ ದಿನ ಏನಾದರೂ ಚಿಕ್ಕದಾದ ದಾನ ಧರ್ಮಗಳನ್ನು ಮಾಡೋದ್ರಿಂದ ಜನ್ಮ ಜನ್ಮಕ್ಕೂ ನಮಗೆ ಅದೃಷ್ಟ ಬರುತ್ತದೆ. ಮನೆಯಲ್ಲಿ ಧನಧಾನ್ಯದ ಕೊರತೆ ಇರೋಲ್ಲ.
ಹಾಗೆ ಸ್ನೇಹಿತರೆ, ಈ ಏಕಾದಶಿಯ ದಿನ ಅನ್ನವನ್ನು ತಿನ್ನಬಾರ್ದು ಅಂತಲೇ ಹೇಳಲಾಗುತ್ತೆ. ಈ ವಿಧದಲ್ಲಿ ಏಕಾದಶಿಯ ವ್ರತ ಆಚರಿಸಿದರೆ ನಿಮ್ಮ ಜೀವನದಲ್ಲಿರುವ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಅದೃಷ್ಟವಂತರಾಗ್ತೀರಾ ಅಂತಾನೆ ನಮಗೆ ತಿಳಿಸಲಾಗಿದೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.